ನೀ ಅಲ್ಲ ನಿಮ್ಮ ಅಪ್ಪ ಬಂದ್ರು ಅಂಜುದಿಲ್ಲ ಹೇಳವ.
ನೀ ಅಲ್ ಏನು?
ಇದಕ್ಕೆ ನಂದು ಒಂದು ಸಿದ್ಧಾಂತ ಅದ. ನನಗ ನನ್ನ ಅಪ್ಪ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ಇದ್ದಿದ್ದೇ ಕರೆ ಅದ.
ಹಾ
ನಿಮ್ಮಂತವಕ್ ಗಜ್ಜುಗೊಮೌದ ಅನಸುದೇ ಕರೆ ಅದ.
ಹಾ
ಅಂತ ವಿಷಯದಾಗ ಬಂದ್ರ ನೀ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಮುತ್ಯ ಅಲ್ಲ, ನಿಮ್ಮ ಮುತ್ಯನ ಮುತ್ಯ ಬಂದ್ರು ಇಲ್ಲಿ ಬೂದ್ಯಾಳ ಹುಲಿ ಹೊಟ್ಟೆ ಹಿಂದಕ್ಕೆ ಹೆಜ್ಜೆ ಇಡಲ್ಲ. ಕತ್ತರಿಸಲ್ಲ. ನೀವು ಗಂಡಸೂರು ಎಲ್ಲಿ ಹಸ್ತೀರಿ ಅದು ಹೇಳಿಕೊಟ್ಟೆ ದಿಮ್ ಹೊಡಿ ಅಂದಾರ ಯಾಕ್ರಿ?
ಹೌದು ಹೌದು ಹೌದು.
ಮಂಡ್ಯ ಜಿಲ್ಲೆ ಮಾದೇಶ್ವರ ಬೆಟ್ಟ, ಮಲೆ ಮಾದೇಶ್ವರಗ ಹೆಣ್ಣು ಮಕ್ಕಳು ಮಾಲಿ ಹಾಕೊಂಡು ಉಗೆ ಉಗೆ ಅನ್ಕೋತ ಹೊಕ್ಕಾರ.
ಯಾವ ಜಿಲ್ಲೆ? ಹಾ ಹಾ
ಮತ್ತೆ ಸಿದ್ಧಾಂತ ಮಾಡಿ ಹೇಳ್ತೀನಿ ಅಲ್ಲಪ್ಪ ಅಂತಂದ್ರ ನಿನ್ನ ತಿಂಡಿ ಇತ್ತಂದ್ರ ಬಂದು ಹೇಳ ನನ್ನಂಗ.
ಹೊಡಿ.
ಜನಪದ ಹಾಡದ ಮ್ಯಾಗ ಹಿಂದ್ರಗಡೆ ತಕರಾರು ಆಗಿರ್ಬಾರ್ದು, ಹೆಣ್ಮಕ್ಳ ಮ್ಯಾಳದ ಹಿಂಗ್ಯಾಕ್ ಹಾಡ್ ತಂದಿರಬಾರ್ದು, ಹೌದಿಲ್ರಿ?
ಏ ಇಲ್ಲಿ ಹೊಡ್ರಿ ನೀವು. ಏ ಹಾಡಮ್ಮ ಬ್ಯಾಡ್ರಿ. ಹಾ
ಯಾಕಂದ್ರ ಬೋದಾಳ್ದವ್ ಜಾನಪದ ಒಂದ್ ಸ್ವಲ್ಪ ಬಿರುಸಿರ್ತಾವ ಹೆಚ್ಚಕಮ್ಮ.
ಹಾ ಹಾಡಿದ್ರು ನಾನಲ್ಲ ನೀನಲ್ಲ ಕರಿಮಣಿ ಮಾಲಕ್ಕೆ ನೀನಲ್ಲ. ಏ ಯವ್ವ, ಏನು ಯವ್ವೋ
ಇರ್ಲಿ ಇರ್ಲಿ, ಅದು ಜಾನಪದ ಅದ, ಹಾಡ್ಯಾರ ಹಂಗ್ಯಾನ ಅಭ್ಯಂತರ ಇಲ್ಲ,
ಅದು ಅದು ನೀವು ಹಾಡುದಲ್ಲವ್ವ, ಅದು ನಾವು ಹಾಡೋದು ಚಾಜಾದ.
ಹೌದಿಲ್ಲ?
ನಿಂದ್ರಿ ಅವರು ಸ್ವಲ್ಪ.
ಹಾ ರೀ,
ಇಲ್ಲಿ ನಾವೇನ್ ಜಾನಪದ ಅಂತೂ ಹಾಡಿದಿಲ್ಲ ಮೊದಲ, ಹೌದಿಲ್ಲ?
ಹೌದು, ಹಾ ರೀ,
ಜನರ ಅಪೇಕ್ಷೆದಿಂದ ಎರಡು ಜಾನಪದ ಹಾಡನ್ನ ಹಾಡೈತಿ.
ಹೌದ್ರಿ.
ಇವ ಏನ್ ಮಾತಾಡ್ತಾನ ಬಸ ಚುಚ್ಚಿ ಏನ್ ಕರಿಮಣಿ ಮಾಲೀಕ ನಿಲ್ ಅದು ಚುಚ್ಚಿ ಮಾತಾಡುದು.
ಏನಂದಾರಿ?
ಏಯ್ ಹಾಡ್ಯಾರಲ್ಲ ಲೈ, ಹಾಡಲ್ಲ ಗಂಡ್ಮಕ್ಳು ಹಾಡುದು, ಹೆಣ್ಮಕ್ಳು ಹೆಣ್ಮಕ್ಳು ಯಾರು ಹಾಡಲ್ಲ.
ಅದು ನೀವು ಹಾಡೋದು ಎಲ್ಲವಾ ಗಣಮಕ್ಳು ಹಾಡೋದಂದಾರ್ರಿ. ಓ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಬೀರುವಣ ಗಣಮಕ್ಳು ಹಾಡೋದಲ್ಲ, ಹೆಣ್ಮಕ್ಳು ಹಾಡೋದಲ್ಲ, ಗಣಮಕ್ಳು ಹಾಡೋದಲ್ಲ ಅಂತ ಹೇಳಿದ್ರಿ.
ನಿನ್ನ ನಿನಗೊಂದು ಮಾತು ಹೇಳ್ತೀನಿ, ನಿನಗೆ ಫಸ್ಟ್ ಇದು ಇದು ಒಂದೇ ಸಲ ಅಲ್ಲ, ನಿನಗೆ ಇದು ಒಂದೇ ಸಲ ಅಲ್ಲ, ನೂರ್ ಸಲ ಹೇಳಿ ನಿನಗ. ನೀ ಮತ್ತೊಬ್ರಿಗೆ ಏನೋ ಚುಚ್ಚಿ ಮಾತು ಜಾನಪದ ಜಾನಪದ ಆಗಿ ಉಳಿಬೇಕು. ನೀ ಜಾನಪದ ಜಾನಪದ ನಿಮ್ಮ ಮನ್ಯಾಗ.
ಗಣಮಕ್ಕಳು ಏನ್ ಹಾಡಿದ್ರು ದೈವಕ್ಕೆ ತಪ್ಪ, ಅವರಿಗೆ ಪೆಟ್ಟ ಆತದ.
ಹೌದು.
ಯಾಕಂದ್ರೆ ಗಣಮಕ್ಳು ಮನುಷ್ಯರಿಗೆ ಹುಟ್ಟಿದಲ್ಲ ನಾವು.
ಹಾಯ್ ಹಟಿ
ಆ ಯಾಕ ನಮ್ಮದು ಮರ್ಯಾದೆ ಅಲ್ಲ?
ಎಲ್ಲರೂ ತಾಯಿ ಹಾಲೆ ಕುಡ್ದರ್ದೇವೆ, ಎಲ್ಲರೂ ಉಪ್ಪು ತಿಂದೇ ಬೇದಾರ.
ಎಲ್ಲರೂ ತಾಯಿ ಹಾಲೇ ಕುಡ್ದಿರ್ತೇವೆ, ಹೌದಿಲ್ಲ?
ಹಾ
ಆಗ ಈಗ ನಾವು ಜನಪದ ಹಾಡಿದ್ರೆ ಹೆಣ್ಮಕ್ಳಿಗೆ ಪೆಟ್ಟ ಆತದ, ನಾವು ಹಾಡಬಾರ್ದು, ಹೌದಿಲ್ಲ?
ಕೆಟ್ಟ. ಹಾ ಹೌದು ಹೌದು.
ಯಾಕಪ್ಪ ಅಂತಂದ್ರ ನಿಮ್ಮ ಜಲಮ ಆದ್ರೂ ಅಟ್ಟೆ, ನಮ್ಮ ಜಲಮ ಆದ್ರೂ ಅಟ್ಟೆ.
ಯಾಕ
ಅದಕ್ಕ ಬಸವಣ್ಣ
ಎಲ್ಲೆಲ್ಲಿ ಬಂದೈತ್ರಿಪ್ಪ ಕಣ್ ಕಾಣ ಉತ್ತತ್ತಿ ಕಡಿಯಾಟ
ನಾವೇನು ಮಾತಾಡ್ದೆವು, ನಮ್ಮ ಸರಜೋಡಿ ಕಲಾವಿದ್ರಿ ಏನು ಮಾತಾಡಿದ್ರು, ಈ ಕಡೆ ನಾವೇನು ಹಾಡ್ದೆವು, ನಮ್ಮ ಸರಜೋಡಿ ಕಲಾವಿದ್ರಿ ಏನು ಹಾಡಿದ್ರು.
ಹಾಡಿದ್ರು ನಾನಲ್ಲ ನೀನಲ್ಲ ಕರಿಮಣಿ ಮಾಲಕ್ಕೆ ನೀನಲ್ಲ. ಏ ಯವ್ವ, ಏನು ಯವ್ವೋ
ಇರ್ಲಿ ಇರ್ಲಿ, ಅದು ಜಾನಪದ ಅದ, ಹಾಡ್ಯಾರ ಹಂಗ್ಯಾನ ಅಭ್ಯಂತರ ಇಲ್ಲ,
ಅದು ಅದು ನೀವು ಹಾಡುದಲ್ಲವ್ವ, ಅದು ನಾವು ಹಾಡೋದು ಚಾಜಾದ.
ಹೌದಿಲ್ಲ? ಅದಕ್ಕ
ಹ್ಮ್ ಹಾ
ನಾ ಹತ್ತೀನಿ ಸುಮ್ಮ ಮನ್ಯಾಗ ಉಳ್ಳಾಗಡ್ಡಿ, ಟಮಾಟಿ, ಬದನಿಕಾಯಿ, ಕಾಯಿಪಲ್ಯ, ರೊಟ್ಟಿ, ಚಪಾತಿ ಸುಮ್ಮ ಇವು ಮಾಡ್ಕೋತ ಕೂತ್ರ ಬಾಳ ಸುಖ ಆದತ್ ನಾ ಹತ್ತೀನಿ.
ಬದನಿ. ಹೌದು ಹೌದು ಹೌದು.
ಅಲ್ಲ ಯಾಕೆ ಇದಕ್ಕೆ ಬೆನ್ನ ಹತ್ತಿರ್ಬೇಕತ್ತ?
ಅಲ್ಲ, ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನ ನೀ.
ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಏಯ್ ಗಪ್ರೋಲೆ. ಅಲ್ಲ ಗೌಡ್ರ ಒಂದ್ ಮಾತು ಹೇಳಿದ್ರು.
ಹೆಂಗ ಹೆಂಗ
ಅವ ತಳಕ್ ಕೂತವ ತುಕ್ಯ ತನ ತುಕ್ಯ ಮೂರ್ ಪೂಟಿನ ತುಕ್ಯ.
ಏನತ್ತ
ನಿನಗೊಂದು ವರ್ಷ ಟೈಮ್ ಕೊಡ್ತೀನಿ, ಒಂದು ವರ್ಷ ಒಂದ್ ವರ್ಷ ಬೊಳಗ ಗ್ರಾಮಕ್ಕೆ ಬಂದ್ರು ಇನ್ನ ನೆನಪು ಬರಬಾರ್ದು, ಪ್ರಿಂಟ್ ಇರ್ಬೇಕು ಪ್ರಿಂಟ.
ಹೇಳ ವಿಷಯ, ಹೇಳ ವಿಷಯ.
ಹೇಳುವರ ಪದ ಹೇಳ್ತೀನಿ ಕೇಳ್ರಿ. ಒಂದ್ ವರ್ಷ ತನ ನೆನಪಿಟ್ಕೋಬೇಕು. ನೀವು ಹೌದಿದ್ರೆ ಎಲ್ಲರೂ ಟಾಳಿ ಹೊಡಿದು ಕೂಗ್ ಹೊಡಿದಿಲ್ಲ ಹೇಳುದಿಲ್ಲ, ಕೂಗ್ ಹೊಡಿದಿಲ್ಲ. ಏ ತಮ್ಮ ಇಲ್ಲ ತಪ್ಪೆತ್ ನೀವು ಹಿಡಿದು ಕೇಳ್ರಿ, ಹೌದಿಲ್ರಿ?
ಹೊಟ್ಟೆ. ಹೌದು ಹೌದು ಹೌದು.
ಕರೆ ಇತ್ತಂದ್ರ ಕೂಗ್ ಹೊಡೀರಿ.
ಹಾ
ನಿನ್ನ ಬಲಿ ಕೆಪಾಸಿಟಿ ಇತ್ತಂದ್ರ ಬಾತ್
ತಡಿ ತಡಿ, ಹೆಂಗೈತ್ರಿ?
ಆ ಕಡೆ ಹೇಳು ಅಪ್ಪಾಜಿ.
ಇಲ್ಲ ಏನ ಟಾಳಿದ ಏನ ಮಾತಾಡ್ಲಕತ್ತೀರಿ?
ಹಾ ಏ ಮಲಿನಾಡ ಓ
ಯಾಕಂದ್ರ ಹೇಗಪ್ಪ, ಏನೇ ಮಕ್ಕಳ ತಪ್ಪು ಮಾಡಿದ್ರ ನೋಡ್ರಿ, ಹಿರಿಯರಿಗೆ ಕೇಳೋದದ.
ಹಾ ಏನ್ರಿಪ್ಪ?
ಇಲ್ಲಿ ಎಲ್ಲರೂ ಸೂರಾಗಿ ಹಾಡ್ಲಕ್ ಬಂದಿರಲ್ರಿ.
ಹೌದ್ ಹೌದು ಹಾ
ಯಾಕ್ರಿ? ಏನು ಮಾತಾಡದಿದ್ರು ಎದುರೇ ಮಾತಾಡ್ಬೇಕು.
ಹೌದು ಹಾ
ಈಗ ಸಂತಿಗೆ ಈ ಕಡೆ ನೀವು ಬಂದೀರಿ, ಈ ಕಡೆ ಎಲ್ಲರೂ ಬಂದಾರ.
ಹಾ ಹಾ
ಯಾರಿಗೆ ಟಮಾಟಿ ಬೇಕಾಗಿರ್ತಾವ ಅವ್ರು ಟಮಾಟಿ ತೋತಾರ, ಯಾವನಿಗೆ ಬದನಿಕಾಯಿ ಬೇಕಾಗಿರ್ತಾವ ಅವ ಬದನಿಕಾಯಿ ತೋತಾರ.
ಏ ಅದು ಬಾಜಾರಿ
ಸುಮ್ಮ ಸಂತಿ ಮಾಡ್ಕೊಂಡು ಸುಮ್ಮ ಮನಿಗೆ ಹೋಗ್ಬೇಕು.
ಬಾಜಾರಿ ಅದು ಯಾ
ಅವನ ಬಲ್ಲಿ ಮಾಲ ಚಲೋ ಇಲ್ಲ, ಇವನ ಬಲ್ಲಿ ಮಾಲ ಚಲೋ ಇಲ್ಲ ಅಂತ ಹೇಳ ಅಧಿಕಾರ ಇಲ್ಲಿ ಯಾರಿಗಿಲ್ಲ. ಅದು ಯಾರಿಗ ಅದಂದ್ರ ಅಮೋಘ ಸಿದ್ಧಗ ಮುತ್ತೆ ಮಾಳಿಂಗರಾಗಿ ಇಟ್ಟೆ.
ಹೌದಾ? ಹೀರಿಕಾಯಿ, ಬದನಿಕಾಯಿ, ಟಮಾಟಿ, ಗಜ್ರಿ, ಉಳ್ಳಾಗಡ್ಡಿ, ಸಾಸ್ಮಿ, ಜೀರಿಗೆ, ಅರಿಶಿನ ಪುಡಿ, ಕೊತ್ತಂಬರಿ.
ಹೌದಿಲ್ರಿ? ಹಾ, ಸುಮ್ಮನೆ ಮಾತಾಡಿದ್ರೆ ಕೆಲಸ ಕೊಡಲ್ಲ.
ಹಿಂದ ಕೂತ ಹಂಗ್ ಮಾಡುದು ಹಿಂಗ್ ಮಾಡುದು ನಕೋ ಹಂಗ.
ಹಾ, ಹಂಗ ಕೇಳು ಬಸ್ಸು, ಇವು ಬಿಡು ಬ್ಯಾಡ.
ಓ ಹಾ ಹಾ
ಗಚ್ಚಿ ವಿಚ ಗಣಸರು ನಮ್ಮನೆ ಮಾತಾಡ್ತೀನಿ, ನ್ಯಾಯ ಮಾಡೋರಿದ್ರೆ ಯಾರೇ ಮುಂದೆ ಬರ್ರಿ.
ಹಾ
ಅವ್ರೇನು ಕೇಳಿದ್ರು, ಹಿರಿಗುಡ್ದು ಎಲ್ಲವನ್ನ ಗುಡ್ದಾಗ ನಾವು ಹೆಣ್ಮಕ್ಳು ಸೀರೆ ಉಡಿಸ್ಕಿಸಿ ಉದಾ ಉದಾ ಅಲ್ಲಕ್ ಹಸ್ತೀವಿ, ನೀವು ಗಂಡಸರು ಎಲ್ಲಿ ಹಸ್ತೀರಿ ಅದು ಹೇಳಿಕೊಟ್ಟೆ ದಿಮ್ ಹೊಡಿ ಅಂದಾರ.
ಕೊಡ. ಹಾ
ಯಾಕ್ರಿ?
ಹೌದು ಹೌದು ಹಾ ಹಾ
ಸದ್ ನಾ ಹೇಳ್ತೀನಿ, ಅಟ್ ನ್ಯಾಯನೇ ನಿರ್ತ ನಿಂಬಲ್ಲಿ ಇತ್ತಂದ್ರ ಹಿಂದ್ ಕೂತ್ ಕೈ ಮಾಡಿ ಮಾಡಿ ಮಾತಾಡೋರೆ ಖರೆ ಆಗಿದ್ರಿ ಅಂದ್ರ ಭೀಮ್ ಯಾವ ಜಾಗದಾಗ ಬಿಲ್ ಹೊಡೆದಾನ ಅವ್ರು ಹಚ್ಚಿ ಕೊಡ್ಬೇಕು.
ಹಾ
ನಾ ಬೇಕಾದ್ರೆ ಒಯ್ದು ಸಿದ್ಧಾಂತ ಮಾಡ್ತೀನಿ ಸದ್ ಇದೇ ಜಾಗದಾಗೆ ನಮ್ಮ ಗಂಡಸು ಮಕ್ಕಳು ಹೆಣ್ಮಕ್ಳಿಗೆ ಮಾಲಿ ಹಾಕಿ ಉದಾ ಅಲ್ಲಕ್ ಹಸ್ತಾರ.
ಹೌದು ಹೌದು
ಎಲ್ಲಾ ದೈವನು ಖರೆ, ನೀವು ನಂಬರಿ ನಂಬಲಾರ್ದ ಇರ್ಬೋದು. ಜಾಗ ಹೇಳ್ತೀನಿ ಮೊದಲು ತಡ್ರಿ, ಜಾಗ ಹೇಳ್ತೀನಿ.
ಹೌದು
ಜಾಗ ಯಾವ ಜಾಗಪ್ಪ ಅಂತಂದ್ರ ಮಂಡ್ಯ ಜಿಲ್ಲೆ ಮಾದೇಶ್ವರ ಬೆಟ್ಟ, ಮಲೆ ಮಾದೇಶ್ವರಗ ಹೆಣ್ಣು ಮಕ್ಕಳು ಮಾಲಿ ಹಾಕೊಂಡು ಉಗೆ ಉಗೆ ಅನ್ಕೋತ ಹೊಕ್ಕಾರ.
ಹಾ ಯಾವುದು? ಯಾವ ಜಿಲ್ಲೆ? ಹಾ ಹಾ
ಮತ್ತೆ ಸಿದ್ಧಾಂತ ಮಾಡಿ ಹೇಳ್ತೀನಿ, ಅಲ್ಲಪ್ಪ ಅಂತಂದ್ರ ನಿನ್ನ ತಿಂಡಿ ಅಂತಂದ್ರ ಬಂದು ಹೇಳ ನನ್ನಂಗ.
ಹೊಡಿ ಬಾ.
ಮಲೆ ಮಾದೇಶ್ವರಗ ಅಲ್ಲಿ ನೀವ್ ಹೇಳ್ತಿರಲ್ಲ ಅದು ಉದಾ ಅಲ್ಲ, ಉಗೆ ಉಗೆ ಅತ್ತಾರ.
ಹಾ ಹಾ ಉಗೆ ಉದೋ ಅಂತಾರ ಇವ್ರು.
ಮೈಲಾರ್ ಲಿಂಗಗುನು ಉಗೆ ಅತ್ತಾರ.
ಹಾ ಯಾಕಲಿಗೆ ಜೋಗ ಬಾ.
ಎಲ್ಲಿದಿರಿ ಸೋಮ?
ಇವ್ರು ಹ್ಯಾಂಗ ಮಾಡ್ತಾರ ಗೌಡ್ರ?
ಹ,
ಯಾಕಲಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗಿ ಬಾ. ಅಯ್ಯ ಮಾಮ ಬಂಡ್ರಚ್ಕಂದು.
ಅದಕ್ಕೆ ನಿಮ್ಮದು ಹ್ಯಾಂಗದ?
ಹಾ ಹಾ ಹೆಂಗ?
ನಾ ಹ್ಯಾಂಗ ಹೇಳ್ತೀನಿ ನೋಡು. ಮಲೆ ಮಾದೇಶ್ವರ ಬೆಟ್ಟ ಕೇಳಿರ್ಯಾಕ್ರಿ?
ಹಾ ಕೇಳೇವ್ರಿ.
ಅಲ್ಲಿ ಹೆಣ್ಮಕ್ಳು ಮಾಲಿ ಹಾಕೋತಾರ, ಮಾಲಿ ಹಾಕೊಂಡು ಮಾದಪ್ಪಗ ಉಗೆ ಉಗೆ ಅನ್ಕೋತೆ ಹೋತಾರ.
ಹೌದು ಹೌದು ಹೌದು
ಇಲ್ಲಿ ಗಣಮಕ್ಕಳಿಗೆ ಕೊಡ ಹೊರಿಸ್ಯಾಳ ನಿಮ್ಮಿ ಅಲ್ಲಮ್ಮ, ಇಲ್ಲಿ ನಾವು ಉದಾ ಅನ್ಕೋತೆ ಹೋತೆ ಹೊತ್ತ ಹಿಂಗೇನು ಕೇಳಿಯಲ್ಲ.
ಹಾ ಹಾ
ಅಲ್ಲಿ ಮಲೆ ಮಾದೇಶ್ವರ ಬೆಟ್ಟದೊಳಗ ಹೆಣ್ಮಕ್ಳ ಮಾಲಿ ಹಾಕೊಂಡು ಉಗೆ ಅತ್ತಾರ.
ಹಾ ಹೋಗಿ ಗೌಡ್ರು ಇನ್ನೊಂದು ಮಾತು ಹೇಳಿದ್ರು ಅವರು.
ಏನತ್ತ?
ನೂರು ರೂಪಾಯಿ ಕೊಟ್ಟವ್ರಿಗೆ ಗಂಡು ಹುಟ್ಲತ್ತಿ, ಐವತ್ತು ರೂಪಾಯಿ ಕೊಟ್ಟವ್ರಿಗೆ ಹೆಣ್ಣು ಹುಟ್ಲತ್ತಿ, ಸಾವಿರ ರೂಪಾಯಿ ಕೊಟ್ರೆ ಏನಂತ ಕೇಳ್ತಿ ಅಂತ ಕೇಳ ನಮ್ಮ ತಂಗಿ.
ಹೌದು,
ತಂಗಿ ಸಾವಿರ ರೂಪಾಯಿ ಕೊಟ್ರೆ ನಿನ್ಗೊಂದು ಕೊಡ ಕೊಡ್ತೀನಿ ಅಂತ ಮೊದಲೇ ಹೇಳೇವಿ.
ಹಾ,
ಅದು ಸಾವಿರ ರೂಪಾಯಿ ಕೊಡು, ನಿನ್ಗೊಂದು ಕೊಡ ತಂದು ಕೊಡ್ತೇವೆ, ಪ್ಯಾಸ್ಲಿ ಕೊಡ ಇಟ್ಕೊಂಡು ಹೋಗ್ಬಿಡು.
ಹಾ, ಯಾಕ್ರಿ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರ ಅಲ್ಲಿ ತಗೊಂಬ.
ಯಾಕಂದ್ರ ಅವ ಮಾಸ್ತರ್ ಮಾತಾಡ್ದ,
ಏನತ್ತಾನ ಮೂರ್ ಪುಟ್ನ್ಯವ.
ನನಗ ಮುತ್ಯ ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವ್ರ ಆಶೀರ್ವಾದ ಇತ್ತಪ್ಪ ಅಂತಂದ್ರ ನೀ ಅಲ್ಲ ನಿಮ್ಮ ಅಪ್ಪ ಬಂದ್ರು ಅಂಜುದಿಲ್ಲ ಹೇಳನವ.
ಏಯ್ ಹಾ ಹಾ ನೀ ಅಲ್ ಏನು?
ಇದಕ್ಕೆ ನಂದು ಒಂದು ಸಿದ್ಧಾಂತ ಅದ, ನನಗ ನನ್ನ ಅಪ್ಪ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ಇತ್ತಂದ್ರ ಅನ್ನೋದಿಲ್ಲ.
ಹಾ ಹಾ
ನನ್ನ ಅಪ್ಪ ಮುತ್ಯ ಮಾಳಿಂಗರಾಯ ಆ ಮುತ್ಯ ಮಾಳಿಂಗರಾಯನ ಆಶೀರ್ವಾದ ನನಗ ಇದ್ದಿದ್ದೇ ಕರೆ ಅದ, ನಿಮ್ಮಂತವಕ್ಕ ಗಜ್ಜುಗೊಮೌದ ಅನಸುದೇ ಕರೆ ಅದ.
ಹಾ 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 ಹಾ
ಅಂತ ವಿಷಯದಾಗ ಬಂದ್ರ ನೀ ಅಲ್ಲ ನಿಮ್ಮ ಅಪ್ಪ ಅಲ್ಲ ನಿಮ್ಮ ಮುತ್ಯ ಅಲ್ಲ ನಿಮ್ಮ ಮುತ್ಯನ ಮುತ್ತೆ ಬಂದ್ರು ಇಲ್ಲಿ ಬೂದ್ಯಾಳ ಹುಲಿ ಹೊಟ್ಟೆ ಹಿಂದಕ್ಕೆ ಹೆಜ್ಜೆ ಇಡಲ್ಲ.
ಅಕ ಅಕಸ್ಮಾತ್ ನೀ ಉಗೆ ಅಲ್ಲಿಕಂದ್ರು ನಾ ಬೇನ್ ತಪ್ಪಲಾರ ಕೊಟ್ಟು ಉಗೆ ಅನಿಸ್ತೀನಿ.
ಅದಕ್ಕೆ ಹೆಂಗ ಜಾನಪದ ಹಾಡಿದ್ರ ಅವರು ಏನತ್ತ ಈ ಕಡೆ ಒಂದು ಹುಡುಗ ಹೇಳಿ ಕಳಿಸ್ಯಾದ ಇನ್ನ ಈಗ ಆ ಏನ ಮರಾಠಿ ಜಾ ಹಾಡತ್ತ ಹೆಂಗ?
ಹೆಂಗಂಗ ಜಾನಪದ ಬಾಳ ಚಂದ ಹಾಡಿದ್ರು. ಏ ಹಾಡ್ಯಾರಿ. ಏನತ್ತ? ಪಪ್ಪೀರೆ ಪಪ್ಪೀಲೆ. ಹಾ ಹೌದು, ಅಗಳನ್ನೇ ಹೇಳಿ ನಾನು, ಮೊದಲ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹೌದಿಲ್ಲ? ಹೆಂಗ నేను ಮುಕ್ಕು ಮುಕ್ಕು ಬೋಲ್ತೈ ಚಾಂಗ್ಲಾ. ಹೌದ, ಹೆಚ್ಚಕ್ಕಮ್ಮ ವಿಡಿಯೋದಾಗ ನೋಡ್ದಂಗ ಕಾಣ್ತಾನ.
ಹೌದು ಹೌದು, ಮುಕ್ಕು ಮುಕ್ಕು ಬೋಲಿತೆ ಚಾಂಗ್ಲಾ, ನೀನು ತಂದಿನ ಗಜ್ರಿ ಬಾಂಗ್ಲಾ.
ಹೌದಿಲ್ಲ? ಹೌದಿಲ್ಲ? ಮುಕ್ಕು ಮುಕ್ಕು ಬೋಲ್ತೈ ಚಾಂಗ್ಲಾ ಶಂಕರ ಆನಿ ಪಾರ್ವತಿ ಪಾಂಡಿಯವರ್ ಬಸಲೈ ಗಣಪತಿ ಶಂಕರ ಆನಿ ಪಾರ್ವತಿ ಪಾಂಡಿಯವರ್ ಬಸಲೈ ಗಣಪತಿ आमचे पप्पानी गणपती आणला, आमचे पप्पानी गणपती आणला. ಯಾಕ? ಹಾ, ಇವು ಬೇಡ,
ಇವು ಬ್ಯಾಡ್ರಿ, ಮರಾಠಿ ಹಿಂದೂ ತೆಲುಗು ಇವೆಲ್ಲ
ನಿನಗೆ ಯಾವ ಬೇಕು?
ನಾನು ಹೊಸ ಬೇಕ್ರಿ, ಹೊಸ ಬಂದವ.
ಹೊಸವು.
ಹಾ ಹಾ ಹೊಸವ್ ಹೇಳ್ರಿ.
ಹೆಂಗ ಕೇಳ, ಹೆಂಗ? ಯಾಕಪ್ಪ ಅಂತಂದ್ರ ಜನಪದ ಹಾಡದ ಮ್ಯಾಗ ಹಿಂದ್ರಗಡೆ ತಕರಾರು ಆಗಿರ್ಬಾರ್ದು, ಹೆಣ್ಮಕ್ಳ ಮ್ಯಾಳದ ಹಿಂಗ್ಯಾಕ ಹಾಡು ತಂದಿರಬಾರ್ದು.
ಯಾಕ? ಏ ಇಲ್ಲ ಹೊಡ್ರಿ ನೀವು. ಏ ಹಾಡಮ್ಮ ಬ್ಯಾಡ್ರಿ.
ಹೌದಿಲ್ರಿ?
ಹಾ
ಯಾಕಂದ್ರ ಬೋದಾಳ್ದವ್ ಜನಪದ ಒಂದ್ ಸ್ವಲ್ಪ ಬಿರುಸಿರ್ತಾವ ಹೆಚ್ಚಕಮ್ಮ.
ಹಾ ಹಾ ನಮ್ಮ ಬರ್ತೆ ಬ್ಯಾರೆ ಅದಾವ, ಮೊದ್ಲೇ ವಿಚಾರ ಮಾಡ್ರಿ ದೈದವರು.
ಹೆಂಗ ಬ್ಯಾಡ್ರಿ? ಹಾಡೋದ ಹಾಡೋಣ ಬ್ಯಾಡ್ರಿ?
ಹಾ ಹಾಡ್ರಿ, ಬ್ಯಾಡಿಲ್ರಿ.
ಬ್ಯಾಡಿಲ್ರಿ? ಹಾ ಬ್ಯಾಡ.
ಹಾ ಹಿಂಗ ಹಂಚಿಕಿರ್ಬೇಕು.
ಹಾ
ಹಾ ಬ್ಯಾಡ್ರಿ, ಗೊತ್ತದ ಅವ್ರಿಗೆ ಗೌಡ್ರ, ಅವ್ರಿಗೆ ಗೊತ್ತದ್ರಿ.
ಇಲ್ಲ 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 ಇಲ್ಲ. ಹಾ ಇದು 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 ಆಯ್ತ್ರಿ ಸರ್. ಸರ್ ನಿಮ್ಮ ಮಾತಿ ಬೆಲೆ ಕೊಟ್ಟೆ.
ಹಾ
ಆಯ್ತ್ರಿ.
ಇಲ್ಲ
ಹೆಂಗ್ರಿ?
ಹಾ ಹಾ
ಆಯ್ತು ಆಯ್ತು ಆಯ್ತು.
ಹಾ
ಹಾ ಹಾ ರೀ ಹಾ ರೀ.
ಬರ್ರಿ ಬರ್ರಿ.
ಈಗ ಯಾಕಪ್ಪ ಅಂತಂದ್ರ ನಮ್ದು ಹೆಂಗದ ಕೇಳ್ರಿ.
ನಿಂದ್ರಿ ಅವರು ಸ್ವಲ್ಪ.
ಹಾ ರೀ,
ಇಲ್ಲಿ ನಾವೇನ್ ಜಾನಪದ ಅಂತೂ ಹಾಡಿದಿಲ್ಲ ಮೊದಲ, ಹೌದಿಲ್ಲ?
ಹೌದು. ಹಾ ರೀ,
ಜನರ ಅಪೇಕ್ಷೆದಿಂದ ಎರಡು ಜಾನಪದ ಹಾಡನ್ನ ಹಾಡೈತಿ.
ಹೌದ್ರಿ.
ಇವ ಏನ್ ಮಾತಾಡ್ತಾನ ಬಸ ಚುಚ್ಚಿ ಏನಂದ್ರೆ ನಿಮ್ಗೆ ಗೊತ್ತೇ ಇರ್ಬೇಕಲ್ಲ.
ಏನಂದರಿ?
ಏನ್ ಏನಂದ ಹೇಳ್ರಿ?
ಕರಿಮಣಿ ಮಾಲೀಕ ನಿಲ್ ಅದು ಚುಚ್ಚಿ ಮಾತಾಡುದು. ಏಯ್ ಹಾಡ್ಯಾರಲ್ಲ ಲೈ, ಹಾಡಲ್ಲ.
ಅದು ನೀವು ಹಾಡುದು ಎಲ್ಲವ ಗಣಮಕ್ಳು ಹಾಡುದಂದಾರ್ರಿ.
ಗಂಡ್ಮಕ್ಳು ಹಾಡುದು, ಹೆಣ್ಮಕ್ಳು ಹೆಣ್ಮಕ್ಳು ಯಾರು ಹಾಡಲ್ಲ ಇದನ್ನ.
ಓ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಬೀರುವಣ ಗಣಮಕ್ಳು ಹಾಡುದಲ್ಲ, ಹೆಣ್ಮಕ್ಳು ಹಾಡುದಲ್ಲ, ಗಣಮಕ್ಳು ಹಾಡುದಲ್ಲ ಅಂತ ಹೇಳಿದ್ರಿ.
ನಿನಗೊಂದು ಮಾತು ಹೇಳ್ತೇನೆ, ನಿನಗೆ ಕಳಿಸ್ತೋನಿ. ಇದು ಇದು ಒಂದೇ ಸರಿ ಅಲ್ಲ, ನಿನಗೆ ಇದು ಒಂದೇ ಸರಿ ಅಲ್ಲ, ನೂರ್ ಸಲ ಹೇಳಿ ನಿನಗ. ನೀ ಮತ್ತೊಬ್ರಿಗೆ ಏನೋ ಚುಚ್ಚಿ ಮಾತು ಜಾನಪದ ಜಾನಪದ ಆಗಿ ಉಳಿಬೇಕು. ನೀ ಜಾನಪದ ಜಾನಪದ ನಿಮ್ಮ ಮನ್ಯಾಗ
ನಾ ಹೇಳಾಗ ನೀವು ನೀವು ಹಾಡಾಗ ನಾವು ಬಂದಿಲ್ಲ, ನಾವು ಹಾಡಾಗ ನೀ ಬರಬಾರ್ದು. ನಾ ಏನ್ ಹೇಳಕತ್ತೀನಿ, ಹಾಡಲಕ್ಕ ನೀವು ಹಾಡಿರಲ್ಲ ಜಾನಪದ, ದೈದವ್ರು ಹಾಡಂದ್ರೆ ಹಾಡಕತ್ತೀವಿ.
ಮೈಕ ಕೊಡಬೇಡ ತಡಿ. ಯೋ ಬೀರುವಣ್ಣ ಇಲ್ಲಿ ಕೇಳ್ರಿ, ತಡ್ರಿ ತಡ್ರಿ. ಏ ಬಸ್ ಸುಮ್ ಕೊಡು. ಏ ಇಲ್ಲಿ ಹೋಗು.
ಏ ಹೋಗೋ ಮಾರ್ಯ.
ತಡಿ ತಡಿ, ಶಾಂತ ನಾ ಮಾತಾಡ್ತೀನಿ ಇದಕ್ಕ.
ಹಾ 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 ಅಷ್ಟೇ ಬ್ಯಾಡ ಹಾಡ್ರಲ್ಲ.
ಹಾ ಹಾ ಬ್ಯಾಡತ್ರಿ ನಮಗ, ನಮಗ ಬ್ಯಾಡತ್ರಿ. ಹಾಡಮ್ರೆ? ಹಾ ನಾವು ಹಾಡ್ತೀವಿ.
ಹಾಡು ಜಾನಪದ ಹಾಡು ಹಾಡು.
ಹಾ
ಹಾ ದೈದವ್ರು ಅಪ್ಲಿ ಕೊಟ್ಟ ಜಾನಪದ ಹಾಡತ್ತ ಹಾಡಮ್ಮ. ನಿಮ್ ಪಳ್ಳಿ ಬಂದ್ರೆ ಕೇಳು,
ಆಯ್ತು ಆಯ್ತು, ಎರಡು ಹಾಡ್ತೇನೆ.
ಹಿರಿಯರು ಜಾನಪದ ಹಾಡಂದ್ರೆ ಹಾಡ್ತೇವ್.
ನಿಂದ ಏನದ ಇದ್ರ.
ಹಾ ರೀ.
ಹೌದಾ ಹುಲಿ, ಹೌದು ಹೌದು ಹಾಡ್ತೇವೆ ಹಾಡ್ತೇವೆ, ಹೌದು ಹೌದು ಹಾಡಮ್ ಹಾಡಮ್. ಹಾ ಆಯ್ತು ಕಾಕ, ಹಾಡಿ ತಿಂಡಿದ್ದಿದ್ದು ಬಂದು ತೀರ್ಸ್ಕೊ.
ಹಾ ಹಾಡ್ಯಾರ ಹಾಡ್ಯಾರ. ಇಲ್ಲ ಇಲ್ರಿ, ಶಾಂತ, ಇನ್ನು ಶಾಂತ ರೀ.
ಹಾ ಆಯ್ತು ಕಾಕ.
ಹಾ ಹಾಡು ಹಾಡು.
ಹಾ ಜಾನಪದ ಹಿರಿಯರು ಹೇಳ್ಯಾರ ಹಾಡತ್ತ ಹಾಡಮ್ಮ.
ಕೂಡ್ರಿ ಕೂಡ್ರಿ, ಹಾಡ್ತೀನಿ.
ಹಾ ಆಯ್ತನ ಆಯ್ತನ. ಹಾ
ಇಂಡಿಯಾ ಬಾರ್ಡರ್ದಾಗ ನಿಲ್ಲ ಗಂಡನ ಹಳ್ಳಿ, ಇವತ್ತ ಬಾರ್ಡರ ಗೆಳತಿ ಎಲ್ದ ಬರತೀಯ ಹೊಳ್ಳಿ. ಮುನ್ನ ತೂಗ್ಯಾಡತಾನ ನಿಲ್ಲ ಗಂಡನ ತಾಯಿ, ಮಿಂಚುವ ಲೈಟಾಗ್ಯಾವ ಕೈಯನ ಹಸರ ಬಳೆ. ಏ ನನಗೂ ನಿನಗೂ ಎಂತ ಯಾಳೆ ಬಲ್ತ, ಮಾರಿ ನೋಡಿ ಗೆಳತಿ ಮರುಗುದೈತ. ನನಗೂ ನಿನಗೂ ಕೆಲ್ಸ ಯಾಳೆ ಬಲ್ತ, ಮಾರಿ ನೋಡಿ ಗೆಳತಿ ಮರುಗುದೈತ. ವಾರಿಗೆ ಗೆಳತಿ ಯಾರಿಗೆ ಹೇಳದೆ ಮದವಿ ಆದಿ, ಹುಟ್ಟಿದ ಊರ ಗಂಡನ ಕಾರ ಬಿಟ್ಟ ವಾದೆ. ವಾರಿಗೆ ಗೆಳತಿ ಯಾರಿಗೆ ಹೇಳದೆ ಮದವಿ ಆದಿ, ಹುಟ್ಟಿದ ಊರ ಗಂಡನ ಕಾರ ಬಿಟ್ಟ ವಾದೆ. ಅದಕ್ಕ ಇರ್ಲಿ, ಏ ಬ್ಯಾಡ್ರಿ, ತೀರಾ ಅತ್ತಿ ಹಂಗ ಹಾಡೋದು ಬೇಡ.
ಹಾ ಹಾ ಏ ಯಾಕವ ಏ ಅವು ಏನೋ ಬ್ಯಾಡ ಹೋಪ್ಪ, ಎಲ್ಲಿ ತಂದೇವ?
ಈಗ ರೀ
ಹಾ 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 ಓಕೆ ಓಕೆ.
ಓಕೆ
ಹಾ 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 ಏ ಅಣ್ಣ, ನೀವು ಹಾಡಂದಿರ್ತಾರೆ ಹಾಡಕತ್ತೇವೆ. ಹಾ ನೀವು ಹಾಡ. ಹಾ ಹಾ ರೀ.
ಹ್ಮ್ ಹಾಡು ಜಾನಪದ ಹಾಡು.
ಹೌದಾ? ಹುಲಿ ನೋಡಲ್ಲಿ ಹುಲಿ.
ಹಾಡು.
ಕೂಡ್ರಿ ಕೂಡ್ರಿ, ಆಯ್ತು, ಒಂದ್ ಸ್ವಲ್ಪ ಶಾಂತ ರೀ.
ಬನ್ನಿ, ಹಾಡು ಬನ್ನಿ.
ಈಗ ರೀ ನಾವು ಇನ್ನೊಂದ್ ತಾಸು ಇದ್ದು ಹೋಗೋರು, ನಮ್ ಸಂಬಂಧ ನೀವು ದಯವಿಟ್ಟು ಗದ್ದಲ ಮಾಡ್ಕೊಬೇಡ್ರಿ, ಕೈ ಮುಗಿತೀನಿ, ಇರ್ಲಿ.
ಹಾ ಹಾ ಇರ್ಲಿ.
ಆಯ್ತ್ ಏ ಕಾಕ, ನಾನು ಅದೇ ಹೇಳಕತ್ತೀನ್ರಿ ನಾನು.
ಹಾಡವ್ರು
ಹಾ ಹಾ ಹಾಡ್ತೇವೆ ಹಾಡ್ತೇವೆ ಕಾಕ, ಆಯ್ತು ಹ್ಞೂ ಅಂದಿನಲ್ರಿ, ಆಯ್ತು.
ಹಾಡವ್ರು.
ಹೌದಿಲ್ಲ? ದೇವ್ರ ಪದ ಹಾಡೋಣ. ಏ ದೇವ್ರ ಪದ ಹಾಡೋಣ, ದೇವ್ರ ಪದ. ಹಾ ಹೌದು. ಹಾ ಆಯ್ತು, ದೇವ್ರ ಪದ ಹಾಡ್ ಗೌಡ್ರ, ದೇವ್ರ ಪದ ಹಾಡು.
ಈಗ ರೀ ನಿಮಗ ಈಗ ಕೇಳ್ರಿ, ಇದು ಬಂಗಾರ ಹತ್ತದೇನ ಹಾಡಿದಕ್ಕೆ ಬೆಂಕಿ ಹತ್ತಿ ಹೋಗ್ಯದ ಎಟ್ಟೊತ್ತಲ್ರಿ, ಅದು ಏನು ಹಾಡೋದಿಲ್ಲ.
ದೇವ್ರ ಪದ. ಆ ಹೇ ಬ್ಯಾಡ್ರಿ ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ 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 ಬ್ಯಾಡ್.
ಹಾ ಅದಕ್ಕನೆ ಹಾ ಆಯ್ತಾಯ್ತ್ರಿ. ಕುರುಬಗೊಳಗಿದರಾಗ್ಯಾರ ಮನೆ ಮಂದಿ ವಾತಾಟೆ, ತುಳಿ ಮಗನಿಗೆ ಎತ್ತ ಹೇಳಿದಾರ ಬಿಡಲಿಲ್ಲ ತನಾಟೆ. ಒಬ್ಬರು ಗೋಲ್ಟಿಗೆ ಹಾಲ ಹಾಕತ್ತಿದ ಕುರಿಗಿನ ಸಿಕಾಟೆ, ಒಬ್ಬರು ಗೋಲ್ಟಿಗೆ ಹಾಲ ಕುರಿಗಿನ ಸಿಕಟ್ಟೆ. ಏಕೆ ಹಾಕಿ ಮೇಟಿ ಹೊಡೆಯೋ ಕೊಡ್ತಾನ ಗುರು ಬೇಟೆ, ಹಾಗೆ ತಿಳಿದರ ಬ್ಯಾಡ ಅಂತರ ಹೋಗುವಾಟೆ. ಅರತ ದೇವರ ವರದ ಹಾಡತ ವಗಿರ ಕರ್ಕಟ್ಟೆ, ಅರತ ದೇವರ ವರದ ಹಾಡತ ವಗಿರ ಕರ್ಕಟ್ಟೆ. ಇಂಡಿಯಾ ಇಂಗ್ಲೆಂಡು ಯುದ್ಧ ನಡೀತ ರಾಜಕೋಟೆ.
ರಾಣಿ ಚೆನ್ನಮ್ಮನ ಕೈಯಾಗ ರಾಯಣ ಎದ್ದು ತಿರುಚಟ್ಟೆ. ಸಾಲ ಕಡದಾನ ನಿಂತು ಎದೆ ತಟ್ಟೆ. ಸಾವಿರ ಮಂದಿಗೆ ಸಾಲ ಕಡದಾನ ನಿಂತು ಎದೆ ತಟ್ಟೆ.
ಅಂತರ ಹುಚ್ಚುಗಟ್ಟೆ ಅರ್ಥ ತೇಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ. ಅರ್ಥ ತೇಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ.
ತಾಯಿಗೆ ಸೋದ ತಾಯಿಗೆ ಮೇಳ ಜೀಪಿಗೆ ಕೊಂದರಾಕ. ಇವತ್ತು ಸಂಜೆಗ ಹಾಡಿಕೆಗೆ ಹೋಗತ್ತೇವ್ರಿ ಸಿಂದಗಿ ತಾಲೂಕ. ಯಪ್ಪ ಹಲಸಂಗಿ ಅಂಬಿಕ ಜೋಡಿಲೆ ಬರ್ತಾರ ತೆಂಗಿನ ಹಾಡೋಕ. ಹಲಸಂಗಿ ಅಂಬಿಕ ಜೋಡಿಲೆ ಬರ್ತಾರ ತೆಂಗಿನ ಹಾಡೋಕ.
ಕೇಕೆ ಹಾಕಿ ನಾಟಿ ಹೊಡೆಯೋ ಕುರ್ತಾನ ಗುರು ಬೆಟ್ಟ ಹಾಡು ತಿಳಿಲರವಾದ ಬ್ಯಾಡೋ ಅಂತರ ಹುಚ್ಚುಗಟ್ಟೆ. ಅರ್ಥ ತಿಳಿಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ. ಅರ್ಥ ತಿಳಿಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ.
ತಾಯಿಗೆ ಜೋಡ ತಾಯಿಗೆ ಮೇಳ ಜೀಪಿಗೆ ಕೊಂದರಕ. ಇಪ್ಪತ್ತಾರನೇ ತಾರೀಕ ಹೋಗ್ತೇವ್ರಿ ಮುದ್ದೇಬಿಹಾಳ ತಾಲೂಕ. ಹರನಾಳ ರೇಖ ಜೋಡಿಲೆ ಬರತಾಳ ತಿಂಡಿಲೆ ಹಾಡೋಕ. ಹರನಾಳ ರೇಖ ಜೋಡಿಲೆ ಬರತಾಳ ತಿಂಡಿಲೆ ಹಾಡೋಕ.
ಕೇಕೆ ಹಾಕಿ ನಾಟಿ ಹೊಡೆಯೋ ಕುರ್ತಾನ ಗುರು ಬೆಟ್ಟ ಹಾಡು ತಿಳಿಲರವಾದ ಬ್ಯಾಡೋ ಅಂತರ ಹುಚ್ಚುಗಟ್ಟೆ. ಅರ್ಥ ತೇಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ. ಅರ್ಥ ತೇಲರ ವ್ಯರ್ಥ ಹಾಡಕ ಹೋಗಿರ ಕಾಲ್ಕಟ್ಟೆ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇಲ್ಲಿ ತಕ್ಕ ಏನೇನ ಅದು ಅವರಿಗೆ ನಮಗ ವಾದ ಅದು ಹಾಡದು ಜನಪದ ಅದು ಎಲ್ಲ ಅದು.
ಏನಾಗಿದೆಪ್ಪ ಮಾತ? ಹೌದು.
ಹೌದಿಲ್ಲ?
ಹಾ ಹಾ.
ಯಾಕಪ್ಪ ಅಂತಂದ್ರ ದಯವಿಟ್ಟು ಒಂದ ವಿನಂತಿ ಮಾಡ್ಕೊಳ್ಳೋದದ.
ಯಾಕ ಏನ್ ಮಾಡ್ಕೋಬೇಕತ್ರಿ ವಿನಂತಿ?
ನಾ ಅಂತೀನಿ, ಜಗತ್ತದಾಗ ಡೋಳಿನ ಹಾಡಿಕೆ ಹಂಗ ನಡ್ದಾವ, ತಪ್ಪು ತಿಳ್ಕೊಬೇಡ್ರಿ.
ಹಾ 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 ಹಾ
ಆ ಇವಾಗ ಕೆಲವೊಂದಿಟ್ಟು ಮೇಳಲ್ಲ, ಹೆಚ್ಚಕಮ್ಮ ಮೇಳಗಳೇ ಮಾಡ್ತಾರೆ ಹಂಗ.
ಹಾ ಹಾ
ಆ ಗಣಮಕ್ಕಳು ಏನ್ ಹಾಡಿದ್ರು ದೈವಕ್ಕೆ ತಪ್ಪ, ಅವರಿಗೆ ಪೆಟ್ಟ ಆತದ.
ಹೌದು.
ಯಾಕಂದ್ರೆ ಗಣಮಕ್ಕಳು ಮನುಷ್ಯರಿಗೆ ಹುಟ್ಟಿದಲ್ಲ ನಾವು.
ಹಾಯ್ ಹಟಿ,
ಆ ಯಾಕ ನಮ್ಮದು ಮರ್ಯಾದೆ ಅಲ್ಲ?
ಎಲ್ಲರೂ ತಾಯಿ ಹಾಲೆ ಕುಡಿದು ಬರ್ದೇವೆ, ಎಲ್ಲರೂ ಉಪ್ಪು ತಿಂದೇ ಬೇದಾರ.
ಎಲ್ಲರೂ ತಾಯಿ ಹಾಲೆ ಕುಡ್ದಿರ್ತೇವೆ, ಹೌದಿಲ್ಲ?
ಹಾ,
ಆಗ ಈಗ ನಾವು ಜನಪದ ಹಾಡಿದ್ರೆ ಹೆಣ್ಮಕ್ಳಿಗೆ ಪೆಟ್ಟ ಆತದ, ನಾವು ಹಾಡಬಾರ್ದು, ಹೌದಿಲ್ಲ?
ಪೆಟ್ಟಾಗ್ತದ. ಹಾ, ಹೌದು ಹೌದು.
ಯಾಕಪ್ಪ ಅಂತಂದ್ರ ನಿಮ್ಮ ಜಲಮ ಆದ್ರೂ ಅಟ್ಟೆ, ನಮ್ಮ ಜಲಮ ಆದ್ರೂ ಅಟ್ಟೆ.
ಯಾಕ? ಹಾ,
ನಾವು ಕಲ ಮಾಡ್ಬೇಕು, ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕತ್ತೆ ನಾವು ಬಂದಿರ್ತೇವು, ನಾವು ಹಾಡ್ತೇವು.
ಹೌದು
ನೀವು ಕಲ ಮಾಡ್ಬೇಕು, ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕತ್ತೆ ಬಂದಿರ್ತೀರಿ, ನೀವು ಹಾಡ್ತೀರಿ.
ಹೌದು ಹೌದು.
ಯಾಕಪ್ಪ ಅಂದ್ರ ಅಟ್ಟಕ್ಕೂ ನಾವೇನು ತಪ್ಪು ಮಾತಾಡಿದಿಲ್ಲ.
ಹಾ ಹಾ,
ಇವು ನೀವು ಹಾಡುದು ಅಲ್ರಿ ಅಂತ ಅಂದಿದ ಅಷ್ಟೇ ಕರೆ, ಹೌದಿಲ್ಲ?
ಹೌದು ಹೌದು. ನಾವು ಜಾನಪದ ಹಾಡ್ದವ್ರಲ್ಲ.
ನಾವಂತರೂ ಯಾಕಪ್ಪ ಅಂದ್ರೆ ಹೆಚ್ಚಕ್ಕಮ್ಮ ಜಾನಪದ ಹಾಡುದು ಯಾಕೆ ಬಿಟ್ಟೇವಂದ್ರೆ ಇಂಥವ್ ಜಗಳ ಆತವತ್ತೆ, ಜಾನಪದ ಕಿರಿಕಿರಿಗೆ ನಾವು ಹೋಗಲಾಗಿದ್ದೆವು.
ಹೌದು ಹೌದು.
ನೀವ್ ಹಾಡಿರಿಲ್ರಿ?
ನಾವು ದೈದರ್ ಹಾಡಂದ್ರೆ ಹಾಡಕತ್ತೇವೆ, ನಾವು ದೈದರ್ ಹಾಡಂದ್ರೆ ಹಾಡಕತ್ತೇವಿ,
ನೀವೇ ಹಾಡಿರ್ಲ, ನೀವೇ ಹಾಡಿರ್ಲ, ನೀವೇ ಹಾಡಿರಿಲ್ಲ.
ನಾವು ದೈದರ್ ಹಾಡಂದ್ರೆ ಹಾಡಕತ್ತೇವೆ. ಹೋಗ್ ಮರ.
ಊರಾಗ ರೇವಣ ಶತ್ತಾನ ಗಚ್ಚಿನ ಗುಡಿ ಕಟ್ಟೆ, ಏ ಚಿಂದಿಗಿ ಭೂತಾಳೆ ಮಾಡಿದ ಪದಗಳು ಶತನ ಹಾಡಿದ ಆಟೆ. ಶಿಂದಿಗಿ ಭೂತಾಳೆ ಮಾಡಿದ ಪದಗಳು ಶತನ ಹಾಡಿದ ಆಟೆ. ಸತ್.